Hello hi, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. Welcome back to our NC couples YouTube channel.
ನೋಡ್ರಿ, ಇವತ್ತು ಪ್ರೋಗ್ರಾಮ್ ಹೊಂಟಿವಿ. ಆಲ್ರೆಡಿ ಆರ್ಕೆಸ್ಟ್ರಾ ಲೇಟ್ ಆಗೈತಿ. ಆ ಬಿರುಗಾಳಿ ಏನು ಗೊತ್ತಿಲ್ಲ, ಒಟ್ಟ ಈ ಗಾಳಿಗೆ ಗಾಡಿ ಕೂಡ ನಮ್ದು ಗಾಡಿ ಕೂಡ ಮುಂದೆ ಹೋಗೋಲ್ದು. ಆ ನಮ್ಮನೆ ಗಾಳಿ ಐತಿ, ಗಾಡಿ ಸೈಡ್ ಹಾಕಿ ನಿಂತು ಬಿಟ್ಟಿವಿ. ಇಲ್ಲಿ ನೋಡ್ರಿ, ಗಾಳಿಗೆ ತುಂಬಾ ಗಾಳಿ ಐತಿ. ಗಾಳಿ ಮಾತ್ರ ಇವತ್ತು ತಡ್ಕೊಳಕ್ ಆಗೋಲ್ದು, ಗಾಡಿ ಮುಂದಕ್ಕೆ ಹೋಗೋಲ್ದು ನಮ್ ಗಾಡಿ. ಅದಕ್ಕೆ ಗಾಡಿ ಸೈಡ್ ಹಾಕಿ ನಿಂದಿರ್ಸಿದ್ವಿ. ಕುಷ್ಟಗಿ ಪ್ರೋಗ್ರಾಮ್ ಐತಿ, ಕುಷ್ಟಗಿ ಪ್ರೋಗ್ರಾಮ್ ಐತಿ. ಎಂತ ಗಾಳಿ ಇವತ್ತು. ಮಳೆ ಆ ಕಡೆ ತಾವರ್ಗೇರಿ ಕಡೆ ಮಳೆ ಆಗಕತ್ತೈತೆ ಅಂತ ಹೇಳ್ಯಾರ ಈಗ ಜಸ್ಟ್. ನೋಡ್ರಿ, ಇವಾಗ ಬಂದ್ವಿ ಕುಷ್ಟಗಿಗೆ. ಮಳೆಯಾಗಂತೂ ಫುಲ್ ತೊಯ್ಸ್ಕೊಂಡು ತೊಯ್ದು ಬಿಟ್ಟೈತಿ, ಎಲ್ಲ ಫುಲ್ಲು ತೊಯ್ಸ್ಕೊಂಡು ಬಿಟ್ಟಿವಿ. ಭಾಳ ಮಳೆ ಅಂತೂ ಭಯಂಕರ ಇತ್ತು. ಗಾಳಿ ಮಳೆ ಹೇಳಬಾರ್ದು ಅಷ್ಟೊಂದು ಬಂತು. ಹೆಂಗೋ ಮಾಡಿ ಗಾಡಿ ಸೈಡ್ ಹಾಕಿ ಮತ್ತೆ ಮಳೆ ಸ್ವಲ್ಪ ನಿಂತ ಮೇಲೆ ಫಾಸ್ಟ್ ಹೊಡೆದಿವಿ. ಬಟ್ ಇಲ್ಲಿ ಕೂಡ ಕುಷ್ಟಗಿ ಬಂದೀವಿ. ಈಗ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಬೇಕು, ಇನ್ನೂ ಸ್ವಲ್ಪ ಲೇಟ್ ಐತಿ, ಇನ್ನೂ ಒಂದೂವರೆ ತಾಸು ಲೇಟ್ ಐತಿ. ಬಟ್ ಮಳೆ ಬರೋ ಎಲ್ಲ ಸಿಚುವೇಶನ್ ಕಾಣ್ತಾ ಇದೆ. ಪ್ರೋಗ್ರಾಮ್ ಎಲ್ಲ ಓಕೆ, ಎಲ್ಲ ಚೆನ್ನಾಗಿದೆ. ಬಟ್ ಕುಷ್ಟಗಿಯಲ್ಲಿ ಆಮೇಲೆ ಡೆಕೋರೇಷನ್ ಮಾತ್ರ ಅಲ್ಟಿಮೇಟ್. ಡೆಕೋರೇಷನ್ ಬಗ್ಗೆ ಮಾತಾಡಂಗಿಲ್ಲ. ನಂಗೆ ಪರಿಚಯ ಇರೋರು ನಮ್ಮ ಶಶಿಯವರು, ಶಶಿಯವರೇ ಆರಾಮ? ಇವರೇ ನಮ್ಮ ಅನ್ವಾಳವರು, ನಮ್ಮ ಫ್ರೆಂಡು. ತುಂಬ ಮಸ್ತ್ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಹೊತ್ತಿಗೆಲ್ಲ ಇದನ್ನು ಡೆಕೋರೇಷನ್ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಡೆಕೋರೇಷನ್. ಅವರೆಲ್ಲ ಬಂದಿದ್ದಾರೆ ಡೆಕೋರೇಷನ್ ಮಾಡೋಕ್ಕೆ. ನೋಡ್ರಿ, ಕಲ್ಯಾಣ ಮಂಟಪ ಮಾತ್ರ ಫುಲ್ಲು ತುಂಬ ಚೆನ್ನಾಗಿದೆ ನಮ್ಮದು. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನಮ್ಮ ಮಾವ ಭಾಳ ದಿನದ ಮೇಲೆ ನಮ್ಮ ಮಾವ ಕಂಡ. ಒಂದು ಎಷ್ಟು ಮಾವ, ಎಷ್ಟು ದಿನ ಆಯ್ತು ನಾನು ನೀ ಕಂಡ? 8 ತಿಂಗಳಾಯ್ತು. ನಮ್ಮ ಮಾವನ್ನ ಭೇಟಿಯಾಗಿ ಒಂದು 8 ತಿಂಗಳಾಯ್ತು. ವಿಡಿಯೋಗ್ರಾಫರ್ ಮುಸ್ತಫಾ.
ನಾನ್ ನಿಮ್ ಜೊತೆ ಒಂದು ಹೊಡ್ಸ್ಕೋಬೇಕಲ್ಲ ಫೋಟೋನ.
ಫೋಟೋನಾ?
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
Yes yes yes.
ಬಂದೆ. ಇನ್ನೊಂದು ತಗೊಂಬರೋಣ. ಯಾವ್ದದು? 1 ಮಿನಿಟ್, ಒಂದೇ ಒಂದು ಫೋಟೋ.
ಓಕೆ, ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ಬೇಕಂತ ಅನ್ಕೊಂಡಿವಿ. ಮಳೆ ಒಂದು ಬರಬಾರ್ದು, ಮಳೆ ಬರಲಿಲ್ಲ ಅಂದ್ರೆ ತುಂಬ ಚೆನ್ನಾಗಾಗತ್ತೆ. ಮಳೆ ಬಂದ್ರೆ ಇಲ್ಲಿ ನೋಡ್ರಿ ನಮ್ಮ ದೋಸ್ತ ಕಂಡ ಹುಲಿ ಹಾಯ್ ಮಾಡ, ಹುಲಿ ಕೂಡ ಬಂತು. ಇಲ್ಲಿ ಮುಸ್ತಪ್ಪ ನಮ್ಮ ಹುಲಿ. ಈಗ ಸ್ಟೇಜ್ ಸ್ವಲ್ಪ ಲೇಟಾಗಿ ತಗೊಂಬಂದ್ರು ಸ್ಟೇಜ್, ಈಗ ಸ್ಟೇಜ್ ಹಾಕಾಕತ್ತಾರ. ಇಲ್ಲಿ ತುಂಬ ಎಲ್ಲ ಚೆನ್ನಾಗಿ ಮಾಡ್ಯಾರ. ಇಲ್ಲಿ ನೋಡ್ರಿ ಹುಲಿ ಬಂದೈತಿ. ಸ್ಟೇಜ್ ಈಗ ಹಾಕಾಕತ್ತಾರ, ಸ್ವಲ್ಪ ಲೇಟ್ ಆಯ್ತು. ಅವಾಗಲೇ ಹಾಕಬೇಕಂದ್ರೆ ಎಲ್ಲ ಸ್ಟಾರ್ಟ್ ಮಾಡ ಈಗ ಎಲ್ಲ ಹಾಕಿ ತುಂಬ ಈಗ ಮಳೆ ಫುಲ್ಲು ಎಲ್ಲಿ ಬರುತ್ತಾ ಅಂತೇಳಿ ಶಿವಪ್ರಸಾದ್ ಸರ್ಗ ಸೌಂಡ್ ಎಲ್ಲ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಟ್ಟಾರ, ಕವರ್ ಹಾಕಿ. ಇಲ್ಲೇ ಈಗ ರೆಡಿ ಮಾಡಕತ್ತಾರ ಸ್ಟೇಜ್. ಇಲ್ಲಿ ನೋಡ್ರಿ, ಆಹಾ ಸುಂದರ.
ಯಾರು ಇವನು?
ಇವನೇ ಸುಂದ್ರ.
ನೋಡಕ್ ಕೋತಿ ನನ್ ಮಗ ಇದ್ದಂಗ ಅವನೇ ಸುಂದರ ಅಂತೆ.
ಇಲ್ಲಿ ನೋಡ್ರಿ, ಹುಡುಗರು ಹಿಡ್ಕೊಂಡು ಹೋಗೋರು ಇಲ್ಲದಾರ ನೋಡ್ರಿ. ಇವ್ರೆ ಹುಡುಗರು ಎಲ್ಲೇನ ಯಾವ್ದೊಂದು ಶಾಲೆ ಮುಂದೆ ಇವ್ರು ಎಲ್ಲೇನ ಕಂಡ್ರೆ ಇವ್ರನ್ನ ಹಿಡ್ಕೊಟ್ಟವ್ರಿಗೆ 50,000 ಕೊಡ್ತೀವಿ ನಾವು. ಇಲ್ಲಿ ನೋಡ್ರಿ, ಒಳ್ಳೆ ಕಳ್ಳ ಇದ್ದಂಗೆ ಅದಾರ, ನೋಡಕ್ಕಂಗೆ ಅದಾರ. ಇಲ್ಲದ ನೋಡ್ರಿ. ಇವ್ ಹಿಂಗೆ ಎಲ್ಲರಿಗೆ ಹಿಂಗೆ ದಿಲ್ ತೋರಿಸಿ ಎಲ್ಲಾರ ದಿಲ್ ಕದ್ದ ಹುಡುಗ ಇವನು.
34 ವರ್ಷ ಅದು ನಮ್ಮಪ್ಪ ಲಗ್ನನ ಮಾಡೋಲ್ಲ, ಏನ್ ಮಾಡ್ಲು ಅಯ್ಯಪ್ಪ, ನಿದ್ದೆನ ಬರವಲ್ದು.
ತಾಯವ್ರ ಹೆಣ್ಮಕ್ಳದ್ದು ಏನು ಬರಬಂತ ಇವ್ರಿಗೆ ಟಾಕಿ ಕಾಳಕ್ಬೇಕಂದ್ರೆ ಒಂದು ಹುಡುಗಿ ಸಿಗವಲ್ದು.
ಹುಡುಗಿ ಸಿಗ್ಲಿದ್ರೆ ಏನಾತು ಬಿಡು, ಬಿದ್ದು ಒಳ್ಳಾಡ್ಬಿಡ್ತೇನೆ.
ಕರಿಯ ಐಸ್ ಕ್ರೀಮ್ ತಿನ್ಬಾ.
ಹಾ ಬಂದ್ ತಡಿ.
ಕೊಡಗಲ್ ಹೋಗ ಕೊಡು ನನಗೆ.
ಇಲ್ಲಿ ನೋಡ್ರಿ, ಚೇತನ ಮೇಡಮ್ ಏನಾನ ಹೇಳಿ ಹಿಂಗೆ ಹಂಗೆ ಮುಚ್ಕೊಂಡು ಸುಮ್ಮನೆ ಕುಂತ್ಬಿಡ್ತಾಳೆ. ಮೇಡಮ್ ಆರಾಮಲ್ಲ? ಓಕೆ, ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡ್ತೀವಿ. ಸ್ಟೇಜ್ ಹಾಕ್ಲಿ, ಸ್ವಲ್ಪ ಸ್ಟೇಜ್ ಕೂಡ ಹಾಕಾಕತ್ತಾರ. ಇದನ್ನೆಲ್ಲ ರೆಡಿ ಮಾಡಿಸಿ ನೆಕ್ಸ್ಟ್ ಆಮೇಲೆ ಮತ್ತೆ ಬೇರೆ ವಿಡಿಯೋ ಹಾಕ್ತೀವಿ. ಎಲ್ಲರೂ ನಮ್ಮ ಯೂಟ್ಯೂಬ್ ಚಾನಲ್ನ Subscribe ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೆಕ್ಸ್ಟ್ ಮತ್ತೆ ಮುಂದಿನ ವಿಡಿಯೋ ಹಾಕ್ತೀವಿ. ನಮಸ್ಕಾರ.